Bagepalli ಪಟ್ಟಣದ ಹೊರವಲಯದಲ್ಲಿ ನಾರೇಪಲ್ಲಿ ಟೋಲ್ ಪ್ಲಾಜಾ ಬಳಿ ಇರುವಂತಹ ಚೌಧರಿ ಗಾರ್ಮೆಂಟ್ಸ್ನಲ್ಲಿ ಕಾರ್ಮಿಕರ ಮೇಲೆ ವಿನಾಕಾರಣ ದೌರ್ಜನ್ಯವನ್ನ ಎಸಗುತ್ತಿರುವ ಕಂಪನಿಯ ಆಡಳಿತ ಮಂಡಳಿಯ ವಿರುದ್ಧ ಕಾರ್ಮಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿ ಧರಣಿಯನ್ನ ನಡೆಸಿರುವಂತಹ ಘಟನೆ ನಡೆದಿದೆ. ಅನೇಕ ವರ್ಷಗಳಿಂದ ಚೌಧರಿ ಗಾರ್ಮೆಂಟ್ಸ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೇವೆ. ಆದರೆ ಈಗ ಹೊಸದಾಗಿ ಬಂದಿರುವ ಹರಿಪ್ರಸಾದ್ ಎಂಬುವವರ ಸ್ವಂತ ನಿರ್ಧಾರಗಳಿಂದ ನಮಗೆ ತೊಂದರೆ ಉಂಟಾಗಿದೆ. ಕೂಡಲೇ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಮಹಿಳಾ ಕಾರ್ಮಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗಾರ್ಮೆಂಟ್ಸ್ ಕಂಪನಿಯಲ್ಲಿ ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಮಂದಿ ಕಾರ್ಮಿಕರು ಕೆಲಸ ಮಾಡುತ್ತಿದ್ದಾರೆ. ಆದರೆ ಆಡಳಿತ ಮಂಡಳಿಯವರು ಕಾರ್ಮಿಕ ಕಾಯ್ದೆ ಉಲ್ಲಂಘಿಸಿ ಆದರೆ ಆಡಳಿತ ಮಂಡಳಿಯವರು ಕಾರ್ಮಿಕ ಕಾಯ್ದೆ ಉಲ್ಲಂಘಿಸಿ ಅಮಾನವೀಯವಾಗಿ ಹಿಟ್ಲರ್ ದರ್ಬಾರ್ ನಡೆಸಿಕೊಳ್ಳುತ್ತಿದ್ದಾರೆ. ಕಾರ್ಮಿಕರನ್ನ ಏಕಾಏಕಿ ನಿಮ್ಮನ್ನ ಕೆಲಸದಿಂದ ತೆಗೆದುಹಾಕಲಾಗಿದೆ ಎಂದು ಹೇಳಿದಾಗ ನಮ್ಮ ಪರಿಸ್ಥಿತಿ ಏನು ಎಂಬುದು ನಮಗೆ ಅರಿವಾಗುತ್ತದೆ. ಜೊತೆಗೆ ನಾವು ಸುಮಾರು ನೂರ ಐವತ್ತು ಜನರು ಗಾರ್ಮೆಂಟ್ಸ್ ಮುಂದೆ ಕುಳಿತು ಪ್ರತಿಭಟನೆ ಮಾಡುತ್ತಿದ್ದೇವೆ. ವಿಶೇಷವೇನೆಂದರೆ ಈ ಒಂದು ಚೌಧರಿ ಗಾರ್ಮೆಂಟ್ಸ್ ಕನ್ನಡ ಚಿತ್ರರಂಗದ ಖ್ಯಾತ ನಟಿ ಹಾಗೂ ಮಾಜಿ ಸಂಸದೆ ರಮ್ಯಾಗೆ ಸೇರಿದ ಗಾರ್ಮೆಂಟ್ಸ್ ಇದಾಗಿದ್ದು, ಹೊಸದಾಗಿ ಬಂದಿರುವ ಕೆಲ ಗಾರ್ಮೆಂಟ್ಸ್ನ ಗ್ರೂಪ್ ಹೆಡ್ ಹರಿಪ್ರಸಾದ್ ವಿರುದ್ಧ ತಿರುಗುಬಿದ್ದು, ಕಾರ್ಮಿಕರು ನಮಗೆ ಎಂದಿನಂತೆ ಗಾರ್ಮೆಂಟ್ಸ್ ಕಂಪನಿಯಲ್ಲಿ ಕೆಲಸ ಬೇಕು, ಸಕಾಲಕ್ಕೆ ಸಂಬಳ ಹಣ ಜಮಾ ಮಾಡಬೇಕು, ಮುಖ್ಯವಾಗಿ ನಮಗೆ ಗೌರವ ಕೊಡುವ ಕೆಲಸವಾಗಬೇಕು ಎಂದು ಮಹಿಳಾ ಕಾರ್ಮಿಕರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಜಿಲ್ಲಾ ಪೊಲೀಸ್ ಅಧೀಕ್ಷಕ ಶಿವಕುಮಾರ್ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ನಯಾಜ್ ಬೇಗ್ ಮತ್ತು ಸಬ್ ಇನ್ಸ್ಪೆಕ್ಟರ್ ನಾಗಮ್ಮ ಅವರು ಗಾರ್ಮೆಂಟ್ಸ್ ಆಡಳಿತ ಮಂಡಳಿ ಪ್ರತಿನಿಧಿಗಳೊಂದಿಗೆ ಚರ್ಚಿಸಿ ನಿರ್ವಾಹಕರು ಮತ್ತು ಗ್ರೂಪ್ ಕ್ಯಾಪ್ಟನ್ಗಳನ್ನ ಕಾರ್ಮಿಕರ ಜೊತೆ ಸರಿಯಾಗಿ ವರ್ತಿಸುವಂತೆ ನೋಡಿಕೊಳ್ಳಬೇಕು ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಸಿಪಿಎಂ ಹೋರಾಟಗಾರರಾದ ಅಶ್ವತ್ಥಪ್ಪ, ಮಸಣ ಕಾರ್ಮಿಕರ ಸಂಘದ ಜಿಲ್ಲಾಧ್ಯಕ್ಷ ಮುನಿಯಪ್ಪ, ಡಿಎಸ್ಎಸ್ ಮುದ್ದಲಪಲ್ಲಿ ವೆಂಕಟೇಶ್, ಮಹಿಳಾ ಕಾರ್ಮಿಕರಾದ ಭಾಗ್ಯಮ್ಮ, ನಾಗವೇಣಿ, ರಜಿಯಾ, ಶಾಂತಮ್ಮ, ಅರುಣಾ, ಅನಿತಾ, ಸುನೀತಾ ಸೇರಿದಂತೆ ನೂರಾರು ಮಂದಿ ಕಾರ್ಮಿಕರು ಇದ್ದರು.
ಅವ್ರು ಹೇಳ್ದಾರೆ ಪಿ ಎಮ್ಮಿಗೂ ಅಪ್ಪನ ಕರೆ ಕಳ್ಸಿ, ಐರ್ಗೆ ಕರೆ ಕಳ್ಸಿ ಮಾತಾಡ್ಬೇಕು ಅವ್ರು. ನೀವ್ ಒಬ್ರೇ ಅಲ್ಲ, ನೀವು ಮಾತಾಡ್ಬೇಕು, ಅವ್ರಿಗೂ ಬರ್ಬೇಕು ಹೊರಗೆ.
ಆಯ್ತಾ ನಿಮ್ಗೆ
ನಿಮ್ಮ ಪ್ರಶ್ನೆ ಆಯ್ತಲ್ಲಮ್ಮ? ಒಂದ್ ನಿಮಿಷ, ಒಂದ್ ನಿಮಿಷ, ನಿಮ್ಮ ಪ್ರಶ್ನೆ ಆಯ್ತಲ್ಲ ಸರ್? ಈಗ ಕಾರ್ಮಿಕ ಕಾನೂನು ಪ್ರಕಾರ ಒಬ್ಬ ಕಾರ್ಮಿಕರನ್ನ ಕೆಲಸದಿಂದ ತೆಗಿಬೇಕಾದ್ರೆ ವಿತಿನ್ ತ್ರೀ ಮಂತ್ಸ್ ಮುಂಚಿತವಾಗಿ ಅವ್ರಿಗೆ ನೋಟಿಸ್ ಕೊಡ್ಬೇಕು. ನಮಗೆ ಈ ತರ ಸಮಸ್ಯೆ ಇದೆ, ಪ್ರೊಡಕ್ಷನ್ ಸಮಸ್ಯೆ ಇದೆ ಅಥವಾ ಇತರೆ ಸಮಸ್ಯೆಗಳಿದಾವೆ, ನೀವು ಮೂರು ತಿಂಗಳ ನಂತರ ನಿಮ್ಮನ್ನ ಕೆಲಸದಿಂದ ತೆಗಿತಾ ಇದ್ದೀವಿ.
ನೀವು ಒಂದೇ ಸರ್ತಿ ಒಂದ್ ದಿವಸ ಮುಂಚೆ ಹೇಳಿದ್ರೆ ಇಲ್ಲ, ಐದು ಮೂವತ್ತಕ್ಕೆ ಕೇಳಿದ್ವಿ, ಐದೇ ನಿಮಿಷದಾಗೆ ನೀವ್ ಹೇಳಿದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು? ಯಾ ಕೆಲಸ ಕೊಡ್ತಾರೆ? ಎಲ್ಲನ ಕೆಲಸ ಕೊಡ್ತಾರ ನಮ್ಮನ್ನ? ನಾವ್ ಮನೆಗಿರ್ಬೇಕಾ ಹೇಳ್ರಿ ನೀವೇ? ಮನೆಗಿರ್ಬೇಕಾ ನಾವು?
ನಾನು ಏನಂದೆ ಅಂದ್ರೆ, ನೆನ್ನೆ ಅನೌನ್ಸ್ ಮಾಡಿ ಹೇಳಿದ್ದೀವಿ, ಅದು ಬೆಳಗ್ಗೆನೂ ಕೂಡ ಹೇಳಿದೆ.
ನೀವ್ ಹೇಳಿದ್ದೀರಂತ ನೀವ್ ಹೇಳಿದ್ದೀರಂತ ನಾವ್ ಒಟ್ಟೋಗಿ ಮನೆ ಕೂತ್ಕೊಂಡ್ರೆ ಗಂಡ್ ಮಕ್ಳು ಏನ್ ಹೇಳ್ತಾರೆ? ನಮ್ ಗಂಡಸ್ರಿಗೆ ಏನ್ ಹೇಳ್ಬೇಕು ಹೇಳ್ರಿ? ಏನ್ ಹೇಳ್ಬೇಕು ನಾವು? ನಾವ್ ಕೆಲ್ಸದಿಂದ ತಗೊಂಡ್ ನೀವ್ ಏನ್ ಮಾಡ್ಬಾರ್ದು.
ಈ ತಿಂಗಳು ಕೆಲಸ ಮುಂದುವರಿಸಿ. ಈ ತಿಂಗಳು ನಿಮಗೆ ಕೆಲಸ ಇದೆಯೋ, ಪ್ರೊಡಕ್ಷನ್ ಇದೆಯೋ ಇಲ್ವೋ ಅಂತ ಗೊತ್ತಿಲ್ಲ. ಅರ್ಥ ಆದ್ರೆ ನೀವು ಅವರನ್ನ ಈ ತಿಂಗಳು ಪೂರ್ತಿಯಲ್ಲಿ ಹಬ್ಬದ ಹರಿದಿನಗಳು ಇರುವಂತ ಈ ನಾಗ ಧಾರ್ಮಿಕ ಪ್ರಪಂಚದಲ್ಲಿ ಅವ್ರಿಗೆ ಈಗ ಏಕಾಏಕಿ ತೆಗೆದ್ರೆ ಎಷ್ಟು ತೊಂದರೆ ಆಗ್ತದೆ, ಅದನ್ನ ಕೂಡ ನೀವು ಗಮನ ಹರಿಸಿ. ಫಸ್ಟ್ ನೀವೇನ್ ಮಾಡ್ತೀರ ಅಂದ್ರೆ ಈ ತಿಂಗಳು ಕಂಟಿನ್ಯೂ ಮಾಡಿ ಅವ್ರನ್ನ. ಆಮೇಲೆ ನಿಮ್ಮ ಒಂದು ಅಬ್ಜೆಕ್ಷನ್ ಏನಿದೆ ನೋಟಿಸ್ ಮುಖಾಂತರ ಅವ್ರಿಗೆ ಕೊಡಿ. ಇಂಥ ದಿನಗಳಲ್ಲಿ ನಾವು ಪ್ರೊಡಕ್ಷನ್ ಪ್ರಾಬ್ಲಮ್ ಆಗಿದೆ ಅಥವಾ ಇತರೆ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟು ನೀವು ಅವ್ರಿಗೆ ಒಂದು ನೋಟಿಸ್ ಕೊಡಿ. ಮೊದಲು ನೋಟಿಸ್ ಕೊಟ್ಟಿದ ನಂತರ ಅವ್ರು ಒಪ್ಪದ ಮೇಲೆ ಅವರು ನಿಮ್ಮ ನಿಮ್ಮ ಕ- ಕರ್ತವ್ಯ ಅಂತ ನೀವು ಮಾಡಿ. ಇದೇನು ಇಲ್ಲದೆ ಏಕಾಏಕಿ ಕೆಲಸದಿಂದ ತಪ್ಪು. ಕೂಡಲೇ ಅವರನ್ನ.